ಗೀತಾ, ಗೀತಾ.
ಏನ್ ಮಮ್ಮಿ?
ಅಲ್ಲ, ಏನ್ ಮಾಡ್ತಿದ್ದೇವೆ? ಮನೇಲಿ ಅಚ್ಚುಕಟ್ಟು ಮಾಡಿಸ್ತಾ ಹುಡುಗಿ ಕೈಲಿ? ಹೇಳೋಗಿದ್ನಲ್ಲ.
ಹ್ಞೂ ಕಣ್ ಮಮ್ಮಿ, ಮಾಡಿಸ್ದೆ. ಅಲ್ಲ ಮಮ್ಮಿ, ನೀನು ಹಿಂಗೆ ಹೋಗ ಬರ್ತೀನಿ ಅಂತ ಹೋದವಳು ಇಷ್ಟೊತ್ತ ಬರೋದ್ ನೀನು? ಅವಳ ಕೈಲಿ ಚೆನ್ನಾಗೆಲ್ಲ ಬದುಕು ಮಾಡಿಸಿ ಹೋದ್ಲು ಮನೆಗೆ.
ಈಟು ಬಿಡ್ನೆ ಯಾಕೆ ಕಳಿಸ್ತೆ ಮನೆಗೆ ನೀನು? ಅಲ್ಲ, ಇನ್ನೊಂದು ಸಿ ಬದುಕೆಲ್ಲ ಮಾಡಿಸ್ ಕಳ್ಸೋದಲ್ವ ಹುಡುಗಿ ಕೈಲಿ? ಹಂಗೆ ಯಾವ ರಾತ್ರಿ ಅಡುಗೆನೂ ಮಾಡಿಸ್ಬಿಡ್ಬೇಕಿತ್ತು. ನಾನು ಬೇರೆ ಮಾಡಕ್ಕೆ ಯಾರೋ ಥರ ಹೋಗು, ಮಾಡ್ಸಕೈತಿಲ್ವೇ?
ಏ ಅಮ್ಮ, ಮಮ್ಮಿ, ನೀನು ಹೇಳಿದ ಅಡುಗೆ ಮಾಡಿಸು ಅಂತ ನಂಗೆ ಏನು ಗೊತ್ತಿತ್ತು?
ಹೋಲಿ ಬಿಡು, ನಿಂದು ರೂಮು ಪಾಮು ಎಲ್ಲ ಕ್ಲೀನ್ ಮಾಡಿಸ್ಕೊಂಡ?
ಹ್ಞೂ ಕಣ್ ಮಮ್ಮಿ, ಮಾಡಿಸ್ಕೊಂಡೆ. ಆಮೇಲೆ ಮಮ್ಮಿ, ಇದು ಹಾಲ್ನೆಲ್ಲ ಕೊಡಿಸ್ದೆ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಸಾಕ್ದೆ, ಎಲ್ಲ ಮಾಡ್ದೆ ಕಣ್ ಮಮ್ಮಿ.
ಒಳ್ಳೆ ಕೆಲಸ ಮಾಡ್ದೆ ಕಣ್ಬಿಡು. ಹ್ಞೂ, ತಿಂಗ್ಳಿಗೆ 10,000 ಮಾತಾಡುವನಂತೆ ನಿಮ್ಮ ಅಪ್ಪಯ್ಯ. ತಿಂಗ್ಳಿಗೆ 10,000 ಯಾರು ಕೊಟ್ಟಾರವ ಇವಳು ಮಾಡೋ ಮನೆ ಕೆಲಸಕ್ಕೆ? ಹೆಂಗೋ ಸದಿಕೆ. ಹೋಲಿ ಬಿಡು, ಇನ್ನೊಂದ್ರ ಮಟ್ಟ ಮಾಡಿಸಿ ಕಳಿಸ್ಬೇಕಿತ್ತು. ಈಟ್ ಬಿರ್ನೆಯ ಆಲೆ 6 ಗಂಟೆಗೆ ಕಳಿಸ್ಬಿಟ್ಟವಳೆ. ಒಂದು 7 ಗಂಟೆ ಮಕ್ಕ ಕಳಿಸಿದ್ರೆ ಏನಾಯ್ತಿತ್ತು? ಜಲ್ಲೇಟಾಗಿ ಕಳಿಸ್ಬೇಕಲ್ವಾ?
ಅಯ್ಯೋ ಬಿಡು ಮಮ್ಮಿ, ಹೋಗ್ಲಿ. ಇವತ್ತು ಕೊಟ್ಟಿರೋ ಟಾರ್ಚರೇ ಸಾಕು. ಇನ್ನು ನಾಳೆಯಿಂದ ಚೆನ್ನಾಗಿ ಬಟ್ಟೆ ಗಿಟ್ಟೆ ಎಲ್ಲ ಒಗ್ಸೋಣ ಅವಳ ಕೈಲಿ.
ಹ್ಞೂ, ಸರಿ ಆಯ್ತು ಬಿಡು. ಇನ್ನೇನು ಮಗ, ನೀನು ಊಟ ಮಾಡ್ದವ?
ಇವಾಗ್ಲಾ?
ಅಯ್ಯೋ ಮಗ, ಅದು ಎಂಥದ್ದು ಡಯಟು ಪಯಟು ಅನ್ಕೊಂಡು ಇವಾಗ ಎಂಥದ್ದು ಒಂದಿಟ ತಿನ್ಕತ್ತಲ್ಲವ, ಅದನ್ನ ಕೇಳಿದ್ ನಾನು.
ಓ ಅದಾ ಮಮ್ಮಿ, ಇವತ್ತು ಮಾಡೋಕ್ಕಾಗ್ಲಿಲ್ಲ ಕಣ್ ಮಮ್ಮಿ. ಮಧ್ಯಾಹ್ನ ಜಾಸ್ತಿ ಊಟ ಮಾಡಿಬಿಟ್ಟಿದ್ನಲ್ಲ, ಇವಾಗ ಇದೇನು ತಿನ್ನೋದು ಬೇಡ ಅಂತ ಸುಮ್ಮನಾದೆ. ಮಮ್ಮಿ, ರಾತ್ರಿಗೆ ನನಗೆ ನಾನು ಹೇಳಿರೋದನ್ನೇ ಫಾಲೋ ಮಾಡ್ಬೇಕು ನೀನು. ಟೊಮೆಟೊ, ಕ್ಯಾರೆಟು ಅಷ್ಟೇ.
ಅಯ್ಯೋ ಶಿವನೇ ಹೋಗತ್ತಾಗೆ. ಅಲ್ಲ ಕಣೆ, ಟಮಾಟೆ ಹಣ್ಣು ಕ್ಯಾರೆಟ್ ತಿನ್ನಕ್ಕೆ ನಿನ್ನ ಹಸುವಾದ ಅನ್ವಾ? ನೆಟ್ಟಗೆ ಮುದ್ದೆ ಉಣ್ಣೋದ್ಬಿಟ್ಟು ಅಂಥವು ಇಂಥವು ಅಂತ ಯಾಕವ ಮಾಡ್ಕೊಂಡು ಕೂತ್ಕತಿ? ನಾಳೆಗೆ ಬೇರೆ ಗಂಡಿನ ಕಡೆ ಬರ್ತಾರಂತೆ ಕಣೆ ಮಗ.
ಹಾ, ಹೌದಾ ಮಮ್ಮಿ?
ಹೂ ಕಳೆ, ಅದಕ್ಕೆ ಒಸಿ ತಿನ್ಕೊಂಡು ಉಣ್ಕೊಂಡು ನೆಟ್ಟಗಿರು ಅಂದರೆ ಒಳ್ಳೆ ಒಳ್ಳೆ ಹೊಸ ಮ್ಯಾಕ್ ತಿನ್ನಂಗೆ ನಾಲ್ಕ ಅವೆಂಥವು ಕ್ಯಾರೆಟು ಈರುಳ್ಳಿ ಅಲ್ಲ, ಕ್ಯಾರೆಟು ಟೊಮೆಟೊ ಹಣ್ಣು ಅವೆಂಥವು ಬ್ರೆಡ್ಡು ಪಡ್ಡು ತಿಂತೀಯ. ತಿಂದರೆ ಮೈಗತ್ತದ. ನೆಟ್ಟಗೆ ಮುದ್ದೆ ಉಣ್ಣೋದು ಕಲ್ತ್ಕೊ ನೀನು. ಡಯಟು ಪಯಟು ಉಣ್ಕೊಂಡು ಏನಾನ ತಿನ್ಕೊಂಡು ಕುತ್ಕೋಬೇಡ.
ಅಯ್ಯೋ ಸುಮ್ಮನೆ ಮಮ್ಮಿ, ನಿಂಗೆ ಅವೆಲ್ಲ ಅರ್ಥ ಆಗಲ್ಲ. ಅಷ್ಟೆಲ್ಲ ಡಯಟ್ ಮಾಡಿಕೆ ತಾನೆ ನೋಡು ನಾನು ಎಷ್ಟು ಚೆನ್ನಾಗಿದ್ದೀನಿ. ಇಲ್ಲ ಅಂದ್ರೆ ಊದ್ಕೊಬಿಡ್ತಿದ್ದೆ ಡುಮ್ಮಿ ಥರ. ಅವಾಗ ನಾನು ಯಾರು ಮಮ್ಮಿ ಮದುವೆ ಆಗ್ತಿದ್ರು?
ಸರಿ ಕಣವ, ಏನೋ ಮಾಡು. ನಾನು ಅದೇನೋ ಅಡುಗೆ ಮನೆ ನೋಡ್ತೀನಿ. ಅಯ್ಯೋ, ಏನು ಅಡುಗೆ ಮಾಡ್ಬೇಕಂತ ನಿಮ್ಮ ಅಪ್ಪ ಬಂದಿದ್ರೆ?
ಇಲ್ಲ ಕಣ್ ಮಮ್ಮಿ, ಇನ್ನೂ ಬಂದಿಲ್ಲ. ಮಮ್ಮಿ, ಹೇಳು ಮಮ್ಮಿ, ನಾಳೆಗೆ ಯಾರ್ಯಾರು ಬರ್ತಾರೆ ಮಮ್ಮಿ ನಮ್ಮ ಮನೆಗೆ?
ಅಯ್ಯೋ ಗೀತಾ, ಯಾರು ಬರ್ತಾರೋ ಗೊತ್ತಿಲ್ಲ. ನಿಮ್ಮ ಅಪ್ಪ ಹೆಂಗಂತ ಹೇಳಿರು, ನಾಳೆಗೆ ಬರ್ತಾರಂತೆ. ಅದೇನೋ ಹುಡುಗನ ಕಡೆಯವರು ಅಂತ ಅವನು ಯಾರೋ ಅವನು ಇವನು ಬ್ರೋಕರು ಹೇಳಿನಂತೆ, ನಾಳೆಗೆ ಬರ್ತಾರೆ ಕಣಣ್ಣ ಅಂತ.
ಹೌದೇನ್ ಮಮ್ಮಿ? ಸರಿ ಮಮ್ಮಿ, ಆಯ್ತು ಹಂಗಾರೆ. ಅಮ್ಮ, ಸೀರೆ ಗೀರೆ ಎಲ್ಲ ಯಾವಾಗ ಮಮ್ಮಿ ತರಕ್ ಹೋಗೋದು?
ಅಯ್ಯೋ ಹೌದಲ್ವಾ, ಬಟ್ಟೆ ಬರೋ ತರಕ್ಕೆ ಹೋಗ್ಲಿಲ್ಲ. ಅಯ್ಯೋ ನೋಡನ್ ಬಿಡವ, ಇವಾಗ ಯಾವ ಅವನೇ ಇಕ್ಕೋ ನೋಡ್ಕೊಳ್ಳೋಣ. ಅವರು ನೀನೇನು ಅವ್ರೇನು ಹೆಣ್ಣು ನೋಡಕ್ ಬರ್ತಿಲ್ಲ, ನಮ್ಮ ಮನೆಗೆ ಒಂದೆರಡು ದಿವಸ ಇದ್ದೋಗಿ ಬರ್ತಾರಂತೆ.
ಹೌದೇನ್ ಮಮ್ಮಿ, ನಮ್ಮನೆಗೆ ಇರ್ತಾರ ಹಂಗಾದ್ರೆ? ಹುಡುಗನು ಬರ್ತಾನ ಮಮ್ಮಿ?
ಅಯ್ಯೋ ಏನೋ ಕಾರಣವ, ನಿಮ್ಮಪ್ಪ ಯಾವ್ದನ್ನು ಅಟ್ಕೊಳ್ಳಿಲ್ಲ, ಅರ್ಧ ಬರ್ಧ ಹೇಳ್ತಾನ ಅವನುವ. ನಿಮ್ಮಪ್ಪ ಬಂದ್ಮೇಕೆ ಕೇಳ್ತೀನಿ, ಹೋಗು ಅದೇನು ನೋಡೋಗು.
ಸರಿ ಮಮ್ಮಿ, ಆಯ್ತು.
ಲೇ ಇವಳೇ ಲೇ, ಅಯ್ಯಯ್ಯಯ್ಯ ಬಾ ಒಳಿಕೆ, ಅದು ಯಾಕೊಳೆ ಬಾಕ್ಲ ಕುತ್ಕೊಂಡಂಗೆ ಅರ್ಸ್ತೀವಳೆ ನೀನು? ಎದ್ ಬಾ ಒಳಿಕ್ ಮರೆ, ಅದು ಯಾವಾಗ ಬಂದೆ ನೀನು ಹೊಲ್ತವಿಂದ? ಬಂದು ಒಳಗೆ ಬರೋದ್ಬಿಟ್ಟು ಬಾಕ್ಲ ಕುತ್ಕೊಂಡು ಎಲೆ ಎಲೆ ಅನ್ಕೊಂಡು. ಅಲ್ಲ ಕಮ್ಮಿ, ಓಣಿ ಆಗಿದೆ ಎಲ್ಲನೂ. ಆ ನಾಳೆಗೆ ಹುಡುಗನ ಕಡೆಯವ್ರು ಬರ್ತಾರಂತೆ. ಆ ನೆಟ್ಟಗೆ ನಾರಿಕೆ ಮನೆಗಿನೆಲ್ಲ ಅಚ್ಚುಕಟ್ಟು ಮಾಡ್ಕೊಂಡಿದ್ದೀರೋ? ಅಯ್ಯೋ ಹೂ ಕಣ್ಮರೆ, ಎಲ್ಲ ಮಾಡ್ಕೊಂಡಿದ್ದೀವಿ, ಎಲ್ಲ ಕಣ್ ಮಾಡಿದೀವಿ ತಗ. ಎಲ್ಲ ಅಚ್ಚುಕಟ್ಟು ಮಾಡ್ಕೊಂಡು ಎಲ್ಲನೂ. ಇವತ್ತು ಹುಡುಗಿ ಬಂದಿದ್ದೆಲ್ಲ ಮನೆ ಕೆಲ್ಸಕ್ಕೆ, ಅವಳ ಕೈ ಸೊರೆಗೆಲ್ಲ ಬದುಕು ಮಾಡಿಸಿ ಎಲ್ಲ ಕಳ್ಸಿದ್ದೀನಿ. ಅಲ್ಲೇ 10,000 ಯಾಕೆ ಮಾತಾಡಿದ್ದೀನಿ ನೀನು ಹುಡುಗಿಗೆ? ಅವಳು ಯಾವಳವಳು, ಅವಳ ಹೆಸರು ನನ್ನ ನೆನಪಿಲ್ಲ. ಆ ಲಕ್ಷ್ಮಿಗೆ 10,000 ಮಾತಾಡಿದಿಲ್ಲ ನೀನು? ಎಲ್ಲ ಒಂದು 5-6 ಸಾವಿರ ಕೊಡೋದು ಬಿಟ್ಟು. ಏಯ್ ಕೂತ್ಕೊಳ್ಳಮ್ಮಿ ಸುಮ್ಮನೆ, ನಿಂಗೆ 5-6 ಸಾವಿರಕ್ಕೆ ಯಾರಮ್ಮಿ ಬಂದರು? ಹಾಂ ಅಲ್ಲ ಪಾಪ ಅವ್ರ ಮನೆಗೂ ಏನೋ ಬಡಿಸ್ತಾನೆ ಬಿಡು ಅಲ್ಲಿ, ಏನು ಮಾಡೋಕ್ಕಾಗತ್ತು? ಇವಾಗ ಬೆಳಗಿನ ಸಾಯಂಕಾಲ ತನಕ ಕೂಲಿ ಹೋದ್ರೆ 600-700 ರೂಪಾಯಿ ದುಡ್ಕೋತಾರೆ. ಅಂಥದ್ರಲ್ಲಿ ನಿಂಗೆ ಒಂದು ತಿಂಗಳು ಪೂರ್ತಿ ಕೂಲಿ ಮಾಡೋದಕ್ಕೆ 6-6 ಸಾವಿರ ಯಾರು ತಗೋತಾರೆ? 10,000 ಕೊಟ್ಟಿರೋದು ಒಳ್ಳೇದಾಯ್ತು. ಸುಮ್ಮನಿರು ನೀನು. ಯವ್ವ ಯವ್ವ ಯವ್ವ, ಕಂಡೋರ್ನ ಉದ್ಧಾರ ಮಾಡಿದ್ರಾಗೆ ಇದೆಯಾ ನೀನು? ಅದಿನ್ ಯಾವಾಗ ಉದ್ಧಾರ ಆಯ್ತೋ ಕಾಣೆ ನಾನು. ಹಾಂ ಯಾಕಮ್ಮಿ ನಂಗೇನಾಗೈತೆ? ಇಡೀ ಊರ್ನಾಗೆ ನಾನೇ ದೊಡ್ಡ ಶ್ರೀಮಂತ, ಅಂಥದ್ರಲ್ಲಿ ನನ್ಗೆ ಹಿಂಗಂತಲ್ಲಮ್ಮ ನೀನು? ಇಂಥ ಗಾಣಂ ಪಡಕ್ಕೆ ಪುಣ್ಯ ಮಾಡಿರ್ಬೇಕು, ಮುಚ್ಕೊಂಡು ಹೋಗೆ. ಅದೇಗ ಏನ್ರಿ ಹಂಗೆ ಮಾತಾಡ್ತಿದ್ರಿ ನೀವು? ನೆಟ್ಟಗೆ ಮಾತಾಡ್ ಕಲ್ತ್ಕೊಳ್ಳಿ. ಹಾಂ ಅಲ್ಲೇ ನಾ 6-7 ಸಾವಿರ ಯಾಕೆ ಕೊಟ್ರಿ ಅಂತ ಕೇಳಿದ್ರೆ ನನ್ನೇ ಬೈತಿರಲ್ಲ ನೀವು. ಅಲ್ಲೇ ಊರ್ದಾಗೆ ಊರಾಗೆ ಎಲ್ಲರೂ ಬಡ್ಸ್ತಾನೆ ಬಡ್ಸ್ತಾನೆ ಅಂತ ಬರ್ತಾರವೆ, ಅವ್ರಿಗೆಲ್ಲನೂ ಕರ್ದು ಕರ್ದು 10,000 ಕೂಲಿ ಕೊಟ್ಟಿರ ಹೇಳಿ. ಅಯ್ಯೋ ಆಯ್ತು ಬಿಡಮ್ಮಿ, ಇವಾಗ ಹೋಲಿ, ಏನು ಮಾಡೋಕ್ಕಾಗತ್ತು? ಮಾತಾಡ್ಬಿಟ್ಟಿದ್ದೀನಲ್ವೇ, ಆಮೇಲೆ ನೋಡ್ಕೊಂಡ್ ಬಿಡು, ಹುಡುಗಿ ವಿಷಯ ಬಿಡು. ನಿನ್ನ ಮಗಳು ಎಲ್ಲ ಬಟ್ಟೆ ಪಟ್ಟೆ ಎಲ್ಲ ತಗೊಂಡ. ನಾಳೆಯಿಂದ ಹುಡುಗ ಬರ್ತಾನಂತೆ ನಮ್ಮ ಮನೆಗೆ, ಶ್ರೀಮಂತ ಹುಡುಗ. ಹುಡುಗನುವೆ ಅವನ ಮನೆ ಕೆಲ್ಸದನ್ವೇ ಇಬ್ರು ಬರ್ತಾರಂತೆ. ಅವನಿಗೆ ಅಪ್ಪ ಅವ್ವ ಯಾರೂ ಇಲ್ಲ ಕಮ್ಮಿ, ಯಾರೂ ಇಲ್ಲ, ಸಂಬಂಧಿಕರೇ ಇಲ್ಲ. ಅವರಪ್ಪ ಯಾವ ಎಲ್ಲ ಚೆನ್ನಾಗಿ ಆಸ್ತಿ ಮಾಡಿದ್ರಂತೆ. ಅದನ್ನು ಇವನು ಚೆನ್ನಾಗೆಲ್ಲ ನೋಡ್ಕೊಂಡು ಆಸ್ತಿ ಮಾಡ್ಕೊಂಡು ವಿದೇಶದಾಗ ಓದ್ಕೊಂಡು ಎಲ್ಲ ಬಂದವನಂತೆ ಕಣೆ. ನೀನು ನಿನ್ನ ಮಗಳನ್ನೇ ಒಳ್ಳೆ ತಿಕ್ ತಿಕ್ಲಂಗೆ ಆಡ್ಬೇಡ ಅಂತ ಹೇಳು. ಹಾಂ, ಹುಡುಗಂಗೆ ಒಳ್ಳೆ ಹುಡುಗಿ ಬೇಕಂತೆ. ಅದಕ್ಕೆಯ ತಾನೇ ಖುದ್ದಾಗಿ ಬಂದು ಅವ್ರ ಮನೆಗಿದ್ದು ಹುಡುಗಿ ಹೆಂಗೆ ಏನು ಅಂತ ತಿಳ್ಕೊಂಡು ಹೋಗಕ್ಕೆ ಬರ್ತಾ ಇರೋದವನು.
ಹೌದೇನ್ ಮರೆಯ? ಹಂಗಾರೆ ಈ ಪಟಿಯ ದೊಡ್ಡ ಶ್ರೀಮಂತ ತಾನೇ ಅವನು, ಮೋಸ ಗೀಸ ಮಾಡಲ್ಲ ತಾನೇ? ಹೇ, ಹೋಗಮ್ಮಿ, ಬಾಯ್ ಮುಚ್ಕೊಂಡು. ಎಂತ ಮೋಸ ಮಾಡೇನು? ಆಹ್, ನೋಡು, ನಿನ್ನ ಮಗಳನ್ನ ನೆಟ್ಟಗೆ ನ್ಯಾಯವಾಗಿರಕ್ಕೆ ಹೇಳು. ಒಳ್ಳೆ ತಿಕ್ ತಿಕ್ಲು ಪ್ಯಾಕ್ ಪ್ಯಾಕ್ರಂಗೆ ಆಡ್ಬೇಡತ್ತೆ ಅವಳು ನನ್ನ ಮುಂದ್ಗಡೆ. ಅಲ್ಲ, ಬಾಯಿ ಮುಚ್ಕೊಂಡು ಹೋಗಿ ನೀವು. ನನ್ನ ಮಗಳು ಬೆಂಗಳೂರಿನಾಗ ಓದ್ಕೊಂಬಂದಿರೋಳು, ಅವಳಕ್ಕೆ ತಿಕ್ ತಿಕ್ಲಂಗೆ ಆಡ್ತಾಳೆ ನೋಡಿ. ಆಯ್ತು, ಏನೋ ಏನೋ ನೋಡ್ಕೊಳ್ಳಿ, ಹುಡುಗನ್ ಮಾತ್ರ ಚೆನ್ನಾಗಿ ನೋಡ್ಕೋಬೇಕು, ಸರಿಯೇ? ಏನೋ ಹೆಚ್ಚು ಕಮ್ಮಿ ಆಗ್ದಿರಂಗೆ, ಆಯ್ತಾ? ಒಂದು ಮೂರ್ನಾಲ್ಕು ದಿನ ಇದ್ದೋಗಿ ಬರ್ತಾನಂತೆ. ಏನೋ ಇಷ್ಟ ಆದರೆ ಒಂದು ತಿಂಗಳು ಇರ್ತಾನಂತೆ. ಆವಾಗ ಆಮೇಲೆ ಏನು ಮದುವೆ ಆಗದ ಬೇಡವಾ ಅಂತ ಮಾತಾಡ್ತಾನಂತೆ. ಒಟ್ನಲ್ಲಿ ಹುಡುಗಿ ನೋಡ್ಕೊಂಡು ಹೋಗಕ್ಕೆ ಬರ್ತಾನಂತೆ. ಇವಾಗ ನಾಳೆಗೆ ಬರ್ತಾನ ಕಣಮಿ. ನೀವೆಲ್ಲ ನಿನ್ನ ಅಡುಗೆ ಪಡಿಗೆ ಎಲ್ಲ ಚೆನ್ನಾಗಿ ಮಾಡಿಸ್ಬೇಕು, ಹೇಳಿದ್ದೀನಿ ನೋಡು. ದಿನ ದಿನಕ್ಕೂ ತರ್ತರದ ಅಡುಗೆ ಎಲ್ಲ ಚೆನ್ನಾಗಿ ನಮ್ಮ ಮನೆ ಇನ್ಮೇಲೆ ಕಳ್ಕಳಿಂದ ಒಳಿತಿರ್ಬೇಕು ಅವ್ರಿಗೆ ಹೋಗತಕ್ಕನುವೆ. ಅಯ್ಯೋ ಬಿಡು ಮಾರಯ್ಯ, ನೀನೇನು ಹೇಳ್ಬೇಕಾ ನಂಗೆ? ನಂಗೆ ಗೊತ್ತಿಲ್ವ ಹೆಂಗೆ ನೋಡ್ಕೋಬೇಕು ಅಂತ? ನೀನು ತಲೆ ಕೆಡ್ಸ್ಕೊಬೇಡ, ಅದೇನು ಅಲ್ಬಟ್ಕು ಮಾಡ್ಕೊ ನೀನು. ನಮ್ಮ ಮನೆಗೆಲ್ಲ ಹುಡುಗನ್ ಚೆನ್ನಾಗಿ ನೋಡ್ಕೋತೀವಿ, ಸರಿಯಾ? ಹ್ಞೂ, ಹುಡುಗ ಮಾತ್ರ ರಾಜ್ಕುಮಾರ್ ಇದ್ದಂಗೆ ಅವನಂತೆ, ಚೆನ್ನಾಗಿ ಅವನಂತೆ ಕಣಮಿ. ಹೌದೇನ್ ಮರೆಯ? ನನ್ನ ಮಗಳು ಅದು ಎಷ್ಟು ಅದೃಷ್ಟ ಮಾಡಿದ್ಲು, ಇವನ್ ಕತಿಯೋ. ಅಯ್ಯೋ, ಹೆಂಗೋ ಒಳ್ಳೆ ಹುಡುಗ ಸಿಕ್ಕ್ಯಾನೆ ಬಿಡ್ ಮಾರಯ್ಯ. ಇನ್ನ ಸಿಕ್ಕಿಲ್ಲ, ಸಿಗ್ತಾನೆ. ನಿನ್ನ ಮಗಳು ಎಲ್ಲರ ಮೇಲೂ ರ್ಯಾಗಾಡ್ದಂಗೆ ಕೂಗಾಡ್ದಂಗೆ ಶಾಂತವಾಗಿರ್ಬೇಕು, ಸರಿಯಾ? ಒಳ್ಳೆ ಒಳ್ಳೆ ಹುಡುಗಿ ಇದ್ದಂಗೆ ನೆಟ್ಟಿಗಿರ್ಬೇಕು. ಮರೆಯು, ಬಾಯಿ ಮುಚ್ಕೊಂಡು ಕುತ್ಕ ನೀನು. ಒಳ್ಳೆ ಹುಡುಗಿ ಇದ್ದಂಗೆ ಇದ್ರೆ ಯಾರು ಮದುವೆ ಆಗೋತಾರೆ ಹೇಳು? ಈಗಿನ ಕಾಲ ಬದಲಾಗೈತೆ. ನನ್ನ ಮಗಳು ಈಗಿನ ಕಾಲಕ್ಕೆ ತಕ್ಕನಾಗ ಅವಳೆ. ನೀನು ಸುಮ್ಮನೆ ನನ್ನ ಮಗಳನ್ನ ದೂರ ಬೇಡ ನೀನು, ಹೋಗು. ನನ್ಗೆ ಗೊತ್ತು ಇದು ಏನು ಮಾಡಬೇಕು, ಎತ್ ಮಾಡಬೇಕು ಅಂತ. ಏನ ಕಮ್ಮಿ ಹೇಳೋದು ಹೇಳಿದ್ದೀನಿ, ಅದೇನಾರ ಮಾಡ್ಕೊಳ್ಳಿ, ಆಯ್ತಾ? ಸರಿ ಆಯ್ತು, ಹೊಲ್ತಕ್ ಹೋಗ್ಬಿಟ್ಟು ಮೋಟ್ರ್ ಆನ್ ಮಾಡ್ಬಿಟ್ಟು ಬರ್ತೀನಿ. ಸರಿ ಆಯ್ತು ಓಮರಯ್ಯ, ಜಲ್ದಿ ಬಾ. ಆಮೇಲೆ ಹೊಸಿ ಸಾಮಾನು ರೇಸನು ಪಸನು ತರಿಸ್ಬೇಕು. ಆ ರೇಷನ್ ಅಂಗಡಿ ಅವ್ನಿಗೆ ಹೇಳ್ಬಿಟ್ಟೋಗು, ಮಂತಕ್ಕೆ ರೇಷನ್ ಹಾಕು ಅಂತ. ಸರಿ ಆಯ್ತು, ಹೇಳ್ಬಿಟ್ಟು ಹೋಗ್ತೀನಿ, ಅದೇನು ನೋಡ್ಕೊಳ್ಳಿ. ನನ್ನ ಮಗಳು ಗೀತಾ ಅದು ಯೋಟ್ ಅದೃಷ್ಟ ಮಾಡಿದ್ಲೋ ಏನ್ ಕತಿಯೋ. ಅಲ್ಲ, ಅಂತ ಶ್ರೀಮಂತ ಹುಡುಗ ನಮ್ಮ ಹುಡುಗಿ ನೋಡಕ್ ಬರ್ತಾನಂತೆ. ಅಯ್ಯೋ ಭಗವಂತ, ಇನ್ಮ್ಯಾಕೆ ತರ್ತರದ ಅಡುಗೆ ಪಡಿಗೆ ಎಲ್ಲ ಮಾಡ್ಬೇಕು. ಹ್ಞೂ, ಇವತ್ತಿಂದನೇ ನಾಳೆಗೆ ಅಡುಗೆ ಮಾಡ್ಕೊಬಿಡ್ತೀನಿ. ಹ್ಞೂ, ಅಯ್ಯೋ, ಸರಿ ಆಯಿತು, ಬರೋ. ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಕತೆ ಮುಂದುವರಿಯುವುದು.